ಹಬ್ಬ ನಿಮ್ಮ ಹತ್ರ ಇರ್ಬೋದು 150 ರೂಪಾಯಿ ವಾಚ್, ಜಾಸ್ತಿ ಅಂತ ಹೇಳಿದರೆ ಒಂದು 10,000 ರೂಪಾಯಿ ವಾಚ್ ಇರ್ಬೋದು. ಆದರೆ ಇಲ್ಲಿ ಇವರು 21 ಕೋಟಿ ರು ಬೆಲೆಯ ವಾಚ್ ಧರಿಸಿ ಎಲ್ಲರನ್ನು ದಂಗುಬಡಿಸಿದ ಶಾರುಖ್ ಖಾನ್. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಗೈಸ್. ಜಗತ್ತಿನ ಶ್ರೀಮಂತ ನಟರಲ್ಲಿ ಶಾರುಖ್ ಖಾನ್ ಕೂಡ ಇದ್ದಾರೆ. ಅವರ ಬಳಿ ಹಲವು ಐಷಾರಾಮಿ ವಸ್ತುಗಳು ಇವೆ. ಜಗತ್ತಿನ ಹಲವು ಕಡೆಗಳಲ್ಲಿ ಅವರು ಆಸ್ತಿ ಹೊಂದಿದ್ದಾರೆ. ಇದೇ ಮೊದಲ ಬಾರಿಗೆ ಶಾರುಖ್ ಖಾನ್ ಅವರು ಮೆಟ್ ಗಲಾ ಈವೆಂಟ್ಗಳಲ್ಲಿ ಭಾಗಿಯಾಗಿದ್ದರು. ಅಮೆರಿಕದಲ್ಲಿ ವರ್ಷಕ್ಕೆ ಒಮ್ಮೆ ನಡೆಯುವ ಈ ಫ್ಯಾಷನ್ ಹಬ್ಬದಲ್ಲಿ ಅವರು ಪಾಲ್ಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಭಾರತದಿಂದ ಮೆಟ್ ಗಾಲಾದಲ್ಲಿ ಭಾಗಿಯಾದ ಮೊದಲ ನಟ ಎಂಬ ಖ್ಯಾತಿಗೆ ಶಾರುಖ್ ಖಾನ್ ಅವರು ಪಾತ್ರರಾಗಿದ್ದಾರೆ. ಈ ಈವೆಂಟ್ನಲ್ಲಿ ಶಾರುಖ್ ಖಾನ್ ಅವರು ಧರಿಸಿದ ವಾಚ್ ಗಮನ ಸೆಳೆದಿದೆ. ಇದೇ ಮೊದಲ ಬಾರಿಗೆ ಮೆಟ್ ಗಾಲಾಗೆ ಹೋಗುತ್ತಿರುವುದು ಎಂದು ಶಾರುಖ್ ಖಾನ್ ಅವರು ಲುಕ್ ವಿಶೇಷವಾಗಿರಲೇಬೇಕು. ಅದಕ್ಕಾಗಿ ಅವರು ಸಬ್ಯಸಾಚಿ ವಿನ್ಯಾಸ ಮಾಡಿಸಿದ ಕಾಸ್ಟ್ಯೂಮ್ ಧರಿಸಿ ಬಂದಿದ್ದಾರೆ. ಕೊರಳಿನಲ್ಲಿ ಕೆ ಅಕ್ಷರದ ಹೈಲೈಟ್ ಆಗುವಂತಹ ಲಾಕೆಟ್ ಧರಿಸಿದ್ದಾರೆ. ಆದರೆ ಇದಕ್ಕೆಲ್ಲವೂ ಹೆಚ್ಚು ಗಮನ ಸೆಳೆದಿದ್ದು ಶಾರುಖ್ ಖಾನ್ ಅವರು ಧರಿಸಿದ್ದಂತಹ ವಾಚ್. ಹೌದು, ಶಾರುಖ್ ಖಾನ್ ಅವರು ಪ್ರತಿಷ್ಠಿತ ಪಟೇಕ್ ಫಿಲಿಪ್ ಕಂಪನಿಯ ಅತಿ ದುಬಾರಿ ಕೈಗಡಿಯಾರವನ್ನು ಧರಿಸಿದ್ದಾರೆ. ಪಟೇಕ್ ಫಿಲಿಪ್ ಗ್ರ್ಯಾಂಡ್ ಕಾಂಪ್ಲಿಕೇಶನ್ 6300 G ಹೆಸರಿನ ಈ ವಾಚ್ ಬೆಲೆ ಬರೋಬ್ಬರಿ 21 ಕೋಟಿ ರೂಪಾಯಿ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.